ಸರ್, ನಮಗೆ ಟ್ರೈಲರ್ ನೋಡಿದ್ಮೇಲೆ ಅನಿಸಿದ್ದು ಫುಲ್ ಮಾಸ್, ಫುಲ್ ಆ್ಯಕ್ಷನ್ ಅಂತ ಹೇಳಿ. ಸೊ ಈ ಸಿನಿಮಾನ ಅಭಿಮಾನಿಗಳು, ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳು, ಸಿನಿಮಾ ಪ್ರಿಯರು ಯಾಕೆ ನೋಡಬೇಕು? ನೋಡಿದ ಬಳಿಕ ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ಯಾವ ಹ್ಯಾಂಗ್ ಓವರ್ನಲ್ಲಿ ಹೊರಗೆ ಬರ್ತಾರೆ ಅಂತ ಹೇಳಿ.
ಯಾಕೆ ನೋಡಬೇಕು ಅಂದರೆ ಇದು
ಮನರಂಜನೆ ಹೌದು, ಅದನ್ನು ಹೊರತುಪಡಿಸಿ ಏನಿದೆ ಅಂತ ಹೇಳಿ.
ಈ ಎಕ್ಸ್ಪೀರಿಯನ್ಸ್ ಒಂದು ಬೇರೆ ಎಕ್ಸ್ಪೀರಿಯನ್ಸ್ ಫೀಲ್ ಮಾಡ್ಬೋದು. ಆಮೇಲೆ ಒಂದು ಕೂರ್ಗ್ ಅಂತ ಒಂದು ಅಂದ್ರೆ ನಾವು ಸಿನಿಮಾದಲ್ಲಿ ಕೂರ್ಗ್ ಅಂತ ತೋರಿಸಿಲ್ಲ, ಬಟ್ ಕೂರ್ಗ್ ಲೊಕೇಶನ್ ಅಲ್ಲಿ.
ಹ್ಮ್ ಹ್ಮ್
ಸೊ ಆ ಜಾಗದಲ್ಲಿ ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಪ್ರಶಾಂತವಾದ ಜಾಗ, ಮರಗಳು, ಗಿಡಗಳು, ಕಾಡು, ಅಲ್ಲಿ ಒಂದು ಕ್ರೈಮ್ ಸೀನ್ ನಡೆದ್ರೆ ಹೆಂಗಿರುತ್ತೆ, ಹೆಂಗಿರ್ಬೋದು.
ಹ್ಮ್ ಹ್ಮ್
ಸೊ ಆ ವಿಜುವಲ್ಸ್ ಒಂಥರ ಹೊಸ ವಿಜುವಲ್ಸ್ ನೀವು ನೋಡ್ಬೋದು.
ಹ್ಮ್
ಆಮೇಲೆ ಸಿನಿಮಾದಲ್ಲಿರೋ ಸನ್ನಿವೇಶಗಳು ತುಂಬಾ ಹೊಸದಾಗಿದೆ, ಹೊಸ ಸನ್ನಿವೇಶಗಳನ್ನ ನೀವು ನೋಡ್ಬೋದು.
ಹ್ಮ್ ಹೌದು ಹೌದು.
ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಪೂರ್ಣಚಂದ್ರ ಅವರ RR background score ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಗ್ರಿಪ್ಪಿಂಗ್ ಆಗಿದೆ.
ಹ್ಮ್
ಅದಕ್ಕೂ ನೀವು ಸಿನಿಮಾ ನೋಡ್ಬೋದು. ಆಮೇಲೆ ಎಲ್ಲ ಆಕ್ಟರ್ಸು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ.
ನೀವು ಕೂಡ ವಿಭಿನ್ನವಾಗಿ ಕಾಣಿಸ್ತಾ ಇದ್ದೀರಾ.
ಸೊ ಅದಕ್ಕೆ ನೋಡ್ಬೋದು. ಆಮೇಲೆ ಇನ್ನೊಂದೇನಂದ್ರೆ, ಈ ಸಿನಿಮಾ ನೋಡಿದ ತಕ್ಷಣ ಜನ ಒಂದು ಸೈಲೆನ್ಸ್ಗೆ ಹೋಗ್ತಾರೆ.
ಹ್ಮ್
ಸೈಲೆನ್ಸ್ಗೆ ಹೋಗಿ ಒಂದಷ್ಟು ಯೋಚನೆಗಳು ಮಾಡ್ತಾರೆ ಆ ಸಿನಿಮಾ ನೋಡಾದ್ಮೇಲೆ.
ಹ್ಮ್ ಹ್ಮ್
ಸೊ ಒಂದಷ್ಟು ಚಿಂತೆಗಳು ಬರುತ್ತೆ, ಆಮೇಲೆ ಒಂದಷ್ಟು ಪರ್ಸ್ಪೆಕ್ಟಿವ್ ಬರುತ್ತೆ.
ಹ್ಮ್
ಒಬ್ಬೊಬ್ರಿಗೂ ಒಂದೊಂದು ಬೇರೆ ಮೀನಿಂಗ್ ಬರ್ಬೋದು ಈ ಸಿನಿಮಾದಿಂದ.
ಹ್ಮ್
ಸೊ ಅದೊಂಥರ ನಂಗೂ ಕುತೂಹಲ, ಯಾರಿಗೆ ಹೆಂಗ್ ಅರ್ಥ ಆಗುತ್ತೆ, ಯಾರಿಗೆ ಏನ್ ಅರ್ಥ ಆಗುತ್ತೆ, ಯಾರಿಗೆ ಏನ್ ಇಷ್ಟ ಆಗುತ್ತೆ ಅಂತ ನೋಡಕ್ ನಾನು ಕಾಯ್ತಾ ಇದ್ದೀನಿ.
ಅಂದರೆ ನಿಮ್ಮ ಲುಕ್ಗೆ 100% ಎಲ್ಲ ಯಾರೋ ಹೇಳಿದಾರೆ ಸರ್, ಪಂಚೆ ಸೂಪರಾಗಿ ಕಾಣಿಸುತ್ತೆ ನಿಮಗೆ ಅಂತ ಯಾರು ಹೇಳಿದಾರಾ?
ಹಾ, ಎಲ್ಲರೂ ಅದೇ ಹೇಳ್ತಾರೆ, ಪಂಚೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಹಾಂ.
ಆಮೇಲೆ ಪಂಚೆ ಹಾಕೊಂಡ್ರೇನು ಅಷ್ಟೇ ಖುಷಿಯಾಗೂ ಇರುತ್ತೆ.
<laughs> ಎಸ್ ಸರ್, ಈಗ ಸೋಷಿಯಲ್ ಮೀಡಿಯಾ ಅನ್ನೋದು ನಿಮ್ಗೆ ಗೊತ್ತೇ ಇದೆ, ನೆಗೆಟಿವ್ ಪಾಸಿಟಿವ್ಗಳಿಗೆಲ್ಲ ತುಂಬ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇರ್ತೀರಾ? ನಿಮ್ಮ ಸೋಷಿಯಲ್ ಮೀಡಿಯಾದ ಬಗ್ಗೆ ಇರುವಂತಹ ಅಭಿಪ್ರಾಯ ಏನು ಅಂತ ಹೇಳಿ ನೀವು.
ಆಕ್ಟಿವ್ ಇರ್ತೀನಿ, ತುಂಬಾ ಆಕ್ಟಿವ್ ಇರಲ್ಲ.
ಹಾಂ
ಈ ಥರ ಪಿಕ್ಚರ್ ಪ್ರಮೋಷನ್ ಟೈಮಲ್ಲಿ ಆಕ್ಟಿವ್ ಇರ್ತೀನಿ.
ಹಾಂ
ಇಲ್ಲ ಅಂದಾಗ ಏನಾರು ಅನ್ಸ್ದಾಗ, ಏನಾರು ಹಾಕ್ಬೇಕು ಅನ್ಸ್ದಾಗ ಅವಾಗ ಹಾಕ್ತೀನಿ.
ಹ್ಞೂ
ಅಂದ್ರೆ ಅದನ್ನ ಹ್ಯಾಬಿಟ್ ಮಾಡ್ಕೊಳಲ್ಲ, ಯಾಕಂದ್ರೆ ಅದೊಂಥರ ಅಡಿಕ್ಷನ್ ಅದು.
ಹೌದು.
ಸೋಷಿಯಲ್ ಮೀಡಿಯಾ ಒಂದ್ಸಲಿ ಅಡಿಕ್ಟ್ ಆದ್ರೆ ಅದರಿಂದ ಆಚೆ ಬರೋದು ತುಂಬಾ ಕಷ್ಟ.
ಹ್ಞೂ
ಆಮೇಲೆ ಸೋಷಿಯಲ್ ಮೀಡಿಯಾ ನೋಡಿದ ತಕ್ಷಣ ಏನಾಗುತ್ತೆ, ಅದು ಒಂದಷ್ಟು ಇನ್ಫಾರ್ಮೇಶನ್ ನಮ್ಗೆ ಕೊಡುತ್ತೆ. ನಮ್ಮ ತಲೆಯಲ್ಲಿ ಬರೀ ಆ ಇನ್ಫಾರ್ಮೇಶನ್ ಇರುತ್ತೆ, ನಮ್ಮ ಓನ್ ಇನ್ಫಾರ್ಮೇಶನ್, ನಮ್ಮ ಓನ್ ಥಾಟ್ಸ್ ಬರೋದು ಕಮ್ಮಿ ಆಗ್ಬಿಡುತ್ತೆ.
ಹ್ಞೂ
ಸೊ ಅದಕ್ಕೆ ಅದನ್ನ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ತೀನಿ.
ಸರ್, ಇನ್ನೊಂದು ಇದು ಸಿನಿಮಾ ಹೊರತುಪಡಿಸಿ ಹೇಳೋದಾದ್ರು, ಇತ್ತೀಚೆಗೆ ಅದೆಷ್ಟೋ ಸೆಕೆಂಡ್ಗೆ ಎಷ್ಟೋ ರೇಪ್ಗಳಾಗ್ತಾ ಇದಾವಂತೆ. ಮೊನ್ನೆಯಿಂದಲೂ ಕೂಡ ದೊಡ್ಡ ಸುದ್ದಿ ಅಂತ ಹೇಳಿದ್ರೆ ರೇಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಣ್ಮಕ್ಳ ಹೆಚ್ಚಾಗಿ ರೇಪ್ಗಳು ಆಗ್ತಾ ಇದ್ದಾವೆ ಅಂತ ಹೇಳಿ. ಸೊ ನಿಮ್ಮ ಕಡೆಯಿಂದ ಯಾವ ರೀತಿ ಖಂಡಿಸ್ತೀರಾ ಸರ್ ಈ ಇದು ಬೆಳವಣಿಗೆ? ಇಷ್ಟೆಲ್ಲ ನಾವು ವೈಜ್ಞಾನಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಇಷ್ಟು ಮುಂದೆ ಇದ್ರೂ ಕೂಡ ಇಂಥದ್ದಕ್ಕೆ ಹಾಗಾದ್ರೆ ಕೊನೆಯೇ ಇಲ್ವಾ? ಹೆಣ್ಮಕ್ಳೆಲ್ಲ ಹೆಣ್ಣಾಗಿ ಹುಟ್ಟೋದೇ ತಪ್ಪಾ ಅಂತ ಕೇಳ್ತಾ ಇದ್ದಾರೆ. ಸೊ ಏನು ಹೇಳ್ತೀರಾ ಸರ್, ದೊಡ್ಡ ಮನೆ ಈ ರೀತಿಯ ಒಂದು ವಿಕೃತಕ್ಕೆ ಕೊನೆಯೇ ಇಲ್ವಾ ಹಾಗಾದ್ರೆ ಅಂತ ಹೇಳಿ?
ಸೊ ಅದಕ್ಕೆ ನನ್ನ ಪ್ರಕಾರ ಏನನ್ಸುತ್ತೆ, ಇದನ್ನೆಲ್ಲ ಚಿಕ್ಕ ವಯಸ್ಸಿಂದಾನೇ ಜನರು ಹುಡುಗರಿಗೆ ಟ್ರೈನಿಂಗ್ ಕೊಡ್ಬೇಕು.
ಹ್ಮ್
ಈಗ ಹೆಣ್ಮಕ್ಳು ಹಿಂಗಿರ್ಬಾರ್ದು ಹಂಗಿರ್ಬಾರ್ದು ಅಂತ ಹೇಳ್ಬಾರ್ದು, ಅವ್ರಿಗೆ ಹೆಂಗಿಷ್ಟ ಹಂಗೆ ಇರ್ಬೇಕು. ಬಟ್ ಹುಡುಗರಿಗೆ ಚಿಕ್ಕ ವಯಸ್ಸಿಂದಾನೇ ಅದನ್ನ ಸ್ಕೂಲಲ್ಲಿ ಆಗಿರ್ಬೋದು, ಮನೇಲಿ ಆಗಿರ್ಬೋದು, ಅದನ್ನ ಹೇಳ್ಕೊಡ್ಬೇಕು. ಸೊ ಅದನ್ನ ಚಿಕ್ಕ ವಯಸ್ಸಿಂದಾನೇ ಹೇಳ್ಕೊಂಡ್ ಹೇಳ್ಕೊಂಡ್ ಬಂದ್ರೆ ಭವಿಷ್ಯ ದೊಡ್ಡವರಾದ್ಮೇಲೆ ಒಂದ್ ಸ್ವಲ್ಪ ಜ್ಞಾನ ಇರುತ್ತೆ, ಒಂದು ರೆಸ್ಪೆಕ್ಟ್ ಬೆಳೆಯುತ್ತೆ. ಸೊ ಏನೇ ಮಾಡಿದ್ರು, ಈಗ ಸಿನಿಮಾಲ್ ಮಾಡಿದ್ರು ಸಿನಿಮಾಗಳಲ್ಲಿ ಒಂದ್ ಚಿಕ್ಕ ರೀತಿಯಲ್ಲಿ ಇದ್ ಮಾಡ್ಬೋದು. ಈಗ ಪುಸ್ತಕಗಳಲ್ಲಿ ಚಿಕ್ಕ ಒಂದಷ್ಟು ಇನ್ಫಾರ್ಮೇಶನ್ ಇದು ಮ್ಯಾಂಡೇಟ್ರಿ ಮಾಡ್ಬೇಕು ಇದ್ರ ಬಗ್ಗೆ. ಆಮೇಲೆ ಯಾವ್ದೇ ಪ್ರೀ ಸ್ಕೂಲ್ಗಳಲ್ಲಿ ಇರ್ಬೋದು, ಅದೇ ಆ ಟೈಮಲ್ಲಿ ಮಾಡ್ಬೇಕು. ತುಂಬಾ ಯಂಗ್ ಏಜ್ ಇಂದಾನೆ ಟ್ರೈನಿಂಗ್ ಕೊಡಕ್ ಸ್ಟಾರ್ಟ್ ಮಾಡ್ಬೇಕು. ಆಮೇಲೆ ಅದ್ರ ಬಗ್ಗೆ ಮಾತಾಡಕ್ ಸ್ಟಾರ್ಟ್ ಮಾಡ್ಬೇಕು, ಅವ್ರ ಜೊತೆ ಈ ತರ ಆಗ್ತಿದೆ ಅಂತ ಹೇಳಕ್ ಸ್ಟಾರ್ಟ್ ಮಾಡ್ಬೇಕು. ಸೊ ಅವಾಗ ಒಂದಷ್ಟು ಬದಲಾವಣೆಗಳಾಗ್ಬೋದು ಅಂತ ಅನ್ಸುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.